ಹೊಸ ಮೈಲಿಗಲ್ಲಿನತ್ತ ಮೇಕ್ ಇನ್ ಇಂಡಿಯಾ.
ವಾವ್, ಎಂತ ವಂಡರ್ಫುಲ್ ಹೆಸರಲ್ವಾ? ಕೇಳೋಕೆ ಎಷ್ಟೊಂದು ಚೆನ್ನಾಗಿದೆ. ಈ ಕಾರ್ಯಕ್ರಮ ನಿಜವಾಗ್ಲೂ ಭಯಂಕರ ಬದಲಾವಣೆಗಳೇನಾದ್ರೂ ತಂದಿದ್ಯಾ? ಮೋದಿ ಅವರು ಹೇಳಿದಾಗೆ ಕೋಟಿಗಟ್ಟಲೆ ಏನಾದ್ರೂ ಉದ್ಯೋಗ ಸೃಷ್ಟಿ ಮಾಡಿದ್ಯಾ? ಭಾರತದ ಆರ್ಥಿಕತೆಯನ್ನ ನಿಜವಾಗ್ಲೂ ಚಿನ್ನದ ಪೀಠದ ಮೇಲೆ ಏನಾದ್ರೂ ಕೂರಿಸಿದ್ಯಾ? ಈ ಮಹಾನ್ ಸಾಧನೆಯನ್ನ, ಮೋದಿಜಿ ಎಫೆಕ್ಟ್ ಅನ್ನ ವಿಶ್ಲೇಷಣೆ ಮಾಡೋಣ. ನಮಸ್ಕಾರ, ನಾನು BR Naidu. ನಿಮ್ಗೆಲ್ಲ ನೆನಪಿರ್ಬೋದು, ಭಾರತದ ಗೇಮ್ ಚೇಂಜರ್ ವಿಶ್ವಗುರು ಆಗೋ ಕನಸನ್ನ ಬಿತ್ತಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು 2014ನೇ ವರ್ಷ ಸೆಪ್ಟೆಂಬರ್ 24ನೇ ತಾರೀಕಿನಂದು ಒಂದು ಅದ್ಭುತ ಘೋಷಣೆ ಮಾಡಿದ್ರು. ಅದೇ ಮೇಕ್ ಇನ್ ಇಂಡಿಯಾ. ವಾವ್, ಎಂತ ವಂಡರ್ಫುಲ್ ಹೆಸರಲ್ವಾ? ಕೇಳೋಕೆ ಎಷ್ಟೊಂದು ಚೆನ್ನಾಗಿದೆ. ಈಗ ನಮ್ಮ ಮಹಾ ಕ್ರಾಂತಿಕಾರಿ ಮೇಕ್ ಇನ್ ಇಂಡಿಯಾ ಕಾರ್ಯಕ್ರಮ ಭರ್ತಿ 11 ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿದೆ. ಹಾಗಾದ್ರೆ ಈ ಕಾರ್ಯಕ್ರಮ ನಿಜವಾಗ್ಲೂ ಭಯಂಕರ ಬದಲಾವಣೆಗಳೇನಾದ್ರೂ ತಂದಿದ್ಯಾ? ಬನ್ನಿ, ಇವತ್ತು ನಾವು ಸುಮ್ಮನೆ ಟೀ ಅಂಗಡಿಯಲ್ಲಿ ಕೂತ್ ಮಾತಾಡ್ದಂಗೆ ಮಾತಾಡಲ್ಲ, ಅಂಕಿ ಅಂಶಗಳ ಸಮೇತ ವಾಸ್ತವದ ಆಧಾರದ ಮೇಲೆ ಈ ಮಹಾನ್ ಸಾಧನೆಯನ್ನ, ಮೋದಿಜಿ ಎಫೆಕ್ಟ್ ಅನ್ನ ವಿಶ್ಲೇಷಣೆ ಮಾಡೋಣ. ಈಗ ಯಾಕೆ ಈ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ, ಮೊನ್ನೆ Rahul Gandhi ಅವರು ದೆಹಲಿಯ ನೆಹರು ಪ್ಲೇಸ್ ನಲ್ಲಿ ಶಿವಂ ಸೈಫ್ ಅನ್ನೋ ಯುವಕರನ್ನ ಭೇಟಿಯಾಗಿ ನಡೆಸಿದ ಮಾತುಕತೆ, ಅವರು ಉದ್ಯೋಗ ಇಲ್ಲದೆ ಅನುಭವಿಸ್ತಿರೋ ನೋವು, ಅವರು ಆಡಿದ ಮಾತುಗಳು, ಇವೆಲ್ಲವೂ ಈ ವಿಡಿಯೋ ಮಾಡ್ಲಿಕ್ಕೆ ಪ್ರೇರಣೆ ಆಯ್ತು. ಯಾಕಂದ್ರೆ ಮೋದಿ ಅವರ ಕನಸಿನ ಭಾರತದಲ್ಲಿ ವಾಸ್ತವ ಹೇಗಿದೆ ಅನ್ನೋದನ್ನ ಜನರಿಗೆ ತೋರಿಸೋದು ನಮ್ಮ ಕರ್ತವ್ಯ ಅಲ್ವಾ? ಹಾಗಾದ್ರೆ Rahul Gandhi ಅವರ ವಿಡಿಯೋದಲ್ಲಿ ಏನಿದೆ ಅಂತೀರಾ? ಅದನ್ನ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಆಮೇಲೆ ನೋಡಬಹುದು. ಈಗ ನೇರವಾಗಿ ನಮ್ಮ ಮೇಕ್ ಇನ್ ಇಂಡಿಯಾ ಮಹಾಕಾವ್ಯಕ್ಕೆ ಬರೋಣ. ಆದ್ರೆ ಎಚ್ಚರಿಕೆ, ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ತಲೆಯಲ್ಲಿರೋ ಮೋದಿ ಭ್ರಮಾಲೋಕ ಅಲಗಾಡ್ಬೋದು. 2014ರಲ್ಲಿ ಮೋದಿ ಅವರು ಮೇಕ್ ಇನ್ ಇಂಡಿಯಾ ಯೋಜನೆಗೆ ಚಾಲನೆ ನೀಡಿದಾಗ ಮೂರು ಭಯಂಕರ ಭರವಸೆಗಳನ್ನ ನಮಗೆ ನೀಡಿದ್ರು. ಅದು ಏನಪ್ಪಾ ಅಂದ್ರೆ, 2022ರ ವೇಳೆಗೆ GDP 25% ಏರಿಸ್ತೀನಿ ಅಂತ. ಆಮೇಲೆ ಅದನ್ನ 2025ಕ್ಕೆ ಅಂತ ಬದಲಾಯಿಸಿದ್ರು ಬಿಡಿ. ಯಾಕಂದ್ರೆ ಗುರಿ ತಲುಪೋದಿಲ್ಲ ಅಂತೇಳಿ ಅವ್ರಿಗೂ ಮೊದಲೇ ಗೊತ್ತಿತ್ತು. ಅದಲ್ಲದೆ ವಾರ್ಷಿಕ 12ರಿಂದ 14% ಉತ್ಪಾದನಾ ವಲಯದ ಬೆಳವಣಿಗೆ ದರವನ್ನು ಸಾಧಿಸ್ತೀವಿ ಅಂತ, 10 ಕೋಟಿ ಹೊಸ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ, ಹೀಗೆ ಇನ್ನೊಂದಷ್ಟು ಕನಸುಗಳು, ಕೇವಲ ಇವರ ಕನಸುಗಳು.
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಹಾಗಾದ್ರೆ ಮೋದಿ ಅವರು ಕೊಟ್ಟ ಎಲ್ಲಾ ಭರವಸೆಗಳು ಈಡೇರಿದ್ವಾ ಅಂತ ನೋಡಿದ್ರೆ, ಇಂದಿಗೂ ನಮ್ಮ ಉತ್ಪಾದನಾ ವಲಯ GDPಗೆ ಕೇವಲ 16% ಮಾತ್ರ ಕೊಡುಗೆ ನೀಡ್ತಿದೆ. ಅಂದ್ರೆ ಬರೋಬ್ಬರಿ 10 ವರ್ಷಗಳ ಹಿಂದೆ ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಎಷ್ಟಿತ್ತೋ ಈಗಲೂ ಅಷ್ಟೇ ಇದೆ. ಅಂದ್ರೆ ಮೋದಿ ಅವರು ಹೇಳಿದಾಗೆ ಉತ್ಪಾದನಾ ವಲಯಕ್ಕೆ ಅಭಿವೃದ್ಧಿಯ ಅಮೃತವೂ ಸಿಕ್ಕಿಲ್ಲ, ಬದಲಾಗಿ ಕುಸಿತದ ವಿಷವೇ ಸಿಕ್ತು ಅಂತ ಆಯ್ತು.
ಮತ್ತೆ ಮನೆ ಬಾಗಿಲಿಗೆ ಬರ್ತಾರೆ. ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ, ಮೋದಿ ಓಟ್ ಹಾಕಿ. ಚಪ್ಪಲಿಲ ಹೊಡೆರೆ, ಚಪ್ಪಲಿಲ ಹೊಡೆರೆ, ಮೋದಿ ಹೆಸರು ತಗೊಂಡ್ರೆ ನಾಲಾಯಕರು.
ಇನ್ನ ಬೆಳವಣಿಗೆ ದರ ಕೇವಲ ಅದ್ಭುತ 5% ಇದೆ. ಅಂದ್ರೆ ಇವರು ನಿಗದಿಪಡಿಸಿದಂತ 12ರಿಂದ 14% ಗುರಿಗಿಂತ ತೀರಾ ಕಡಿಮೆ ಆಗಿದೆ. ಇದು ಬೆಳವಣಿಗೆನೋ ಅಥವಾ ಕುಸಿತನೋ ನೀವೇ ಹೇಳಿ. ಹೋಗ್ಲಿ, 10 ಕೋಟಿ ಉದ್ಯೋಗ ಸೃಷ್ಟಿ ಆಯ್ತಾ ಅಂತ ನೋಡಿದ್ರೆ ಉದ್ಯೋಗ ಸೃಷ್ಟಿ ಆಗೋದಿರ್ಲಿ, 2017ರಿಂದ 2021ರ ನಡುವೆ ಸುಮಾರು 2.5 ಕೋಟಿ ಉದ್ಯೋಗಗಳು ಕಡಿಮೆ ಆಗಿದೆ ಅಂತ ಸರ್ಕಾರಿ ರಿಪೋರ್ಟ್ಗಳೇ ಹೇಳ್ತಿವೆ. ಎಲ್ಲಿ 10 ಕೋಟಿ ಉದ್ಯೋಗ ಸೃಷ್ಟಿ ಗ್ಯಾರಂಟಿ, ಎಲ್ಲಿ 2.5 ಕೋಟಿ ಉದ್ಯೋಗ ನಷ್ಟ?
कोई भी जॉब चलेगा आपको?
हाँ, मुझे सिर्फ खाना खाने के लिए, जिंदगी गुजारने मुझे जॉब चाहिए।
ಮಾತಾಡಿದ್ರೆ ಹೋಯ್ತು ಮತ್ತು ಹೊಡೆದ್ರೆ ಹೋಯ್ತು ಅನ್ನೋಗೆ ಇವರ ಮಾತುಗಳು ಬರೀ ಮಾತುಗಳಾಗೆ ಉಳಿದಿದೆ. ಇನ್ನು ಕೈಗಾರಿಕಾ ವಲಯಗಳ ವಿಷಯಕ್ಕೆ ಬಂದ್ರೆ ಟೆಕ್ಸ್ಟೈಲ್ ಕ್ಷೇತ್ರದಲ್ಲಿ 0.5% ನೆಗೆಟಿವ್ ಬೆಳವಣಿಗೆ ದಾಖಲಾಗಿದೆ. ಚರ್ಮೋದ್ಯಮ 1.8% ಕುಸಿತ ಕಂಡಿದೆ. ಮೋಟಾರ್ಸ್ ವೆಹಿಕಲ್ ಬೆಳವಣಿಗೆ ಕೇವಲ 1.6%, ಎಲೆಕ್ಟ್ರಾನಿಕ್ಸ್ ಹಾಗೂ ಕಂಪ್ಯೂಟರ್ಗಳ ಬೆಳವಣಿಗೆ ಕೇವಲ 2% ಅಷ್ಟೇ ದಾಖಲಾಗಿದೆ. ಇನ್ನ ನಾವೆಷ್ಟು ಹಿಂದೆ ಹೋಗಿದೀವಿ ಅಂತ ಗೊತ್ತಾಗೋದಕ್ಕೆ ಇನ್ನ ಒಂದು ಆಘಾತಕಾರಿ ಅಂಶ ಇದೆ. 2020ರಲ್ಲಿ ಮಾರಾಟವಾದ ಕಾರುಗಳ ಸಂಖ್ಯೆ 2012ರ ಮನಮೋಹನ್ ಸಿಂಗ್ ರವರ ಆಡಳಿತ ಕಾಲದಲ್ಲಿ ಎಷ್ಟು ಮಾರಾಟವಾಯಿತೋ ಅಷ್ಟೇ ಇದೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಕೈಗಾರಿಕಾ ವಲಯ ಮೋದಿ ಕಾಲದಲ್ಲಿ ಯಾವ ಮಟ್ಟಕ್ಕೆ ಹಳ್ಳ ಹಿಡಿದಿದೆ ಅಂತ. ಹಾಗೆ ಉತ್ಪಾದನಾ ವಲಯದಲ್ಲಿ 12.6% ಇದ್ದ ಕಾರ್ಮಿಕ ಬಲ ಮೋದಿಯವರ ಅಮೃತ ಕಾಲದಲ್ಲಿ 11.6% ಕುಸಿದಿದೆ. ಅಂದ್ರೆ ಉತ್ಪಾದನಾ ವಲಯ ಕೂಡ ಮೋದಿಯವರ ಅಮೋಘ ಆಡಳಿತದಲ್ಲಿ ಪಾತಾಳದ ಹಾದಿ ಹಿಡಿದಿದೆ ಅಂತ ಆಯ್ತು. ಹಾಗಾದ್ರೆ ಈ ಕುಸಿತಕ್ಕೆ ಅಸಲಿ ಕಾರಣ ಏನಿದೆ ಅಂತ ನೋಡೋದಾದ್ರೆ ಖಾಸಗಿ ಹೂಡಿಕೆಯ ತೀವ್ರ ಕುಸಿತ. 2007ರಲ್ಲಿ GDP 27% ರಷ್ಟಿದ್ದ ಖಾಸಗಿ ಹೂಡಿಕೆ 2021ರಲ್ಲಿ 19% ಕುಸಿತ ಕಂಡಿತ್ತು. ಈ ವರ್ಷ ಮತ್ತೂ ಕುಸಿಬಹುದು ಅಂತ ಸತ್ಯವನ್ನ ಮಾತ್ರ ಹೇಳೋ ಆರ್ಥಿಕ ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗಾದ್ರೆ ನಮ್ ರಂಗಣ್ಣ ಅವ್ರು ಹೇಳಿದಾಗೆ ಹಣದ ಮಳೆನೇ ಸುರಿಸಿದಂತ ಸರ್ಕಾರ ಎಲ್ಲೋಯ್ತು?
ಹೆಲಿಕಾಪ್ಟರ್ನಲ್ಲಿ ದುಡ್ಡು ಸುರಿಸ್ತಾರ ಮೋದಿ? ಆಕಾಶದಿಂದ ಬೀಳಲಿದೆಯಾ ಕಂತೆ ಕಂತೆ ನೋಟು?
ಯಾಕೆ ಇವ್ರು ಸರ್ಕಾರದ ಮೇಲೆ ನಂಬಿಕೆ ಇಟ್ಟು ಯಾರು ಹೂಡಿಕೆ ಮಾಡ್ತಿಲ್ಲ? ಕಾರ್ಪೊರೇಟ್ ಲಾಭದಾಯಕತೆ ಮತ್ತು ಬೇಡಿಕೆ ಕಡಿಮೆ ಆಗಿರೋದು, ಬ್ಯಾಂಕ್ ಸಾಲಗಳ ಬಿಗುವಾದ ಪರಿಸ್ಥಿತಿ, ಗ್ರಾಮೀಣ ಬಳಕೆ ಕುಸಿತ ಮತ್ತು ಅತಿಯಾದ ಹಣದುಬ್ಬರ, ಇವೆಲ್ಲವೂ ಉತ್ಪಾದನಾ ವಲಯದಲ್ಲಿ ಹೂಡಿಕೆ ಮತ್ತು ವಿಸ್ತರಣೆಗೆ ಯಾವುದೇ ಅನುಕೂಲಕರ ವಾತಾವರಣ ಇಲ್ದಂಗ್ ಮಾಡ್ಬಿಟ್ಟಿದೆ. ಹಲ್ಲಕ್ ಬಿದ್ದ ತೋಳಕ್ಕೆ ನೂರಾರು ಕಲ್ಲು ಅನ್ನಂಗೆ ಒಂದು ಸಮಸ್ಯೆ ಬಂದ್ರೆ ಸಾಕು, ಎಲ್ಲಾ ಕಡೆ ಸಮಸ್ಯೆಗಳೇ ನಮ್ಮ ಮೋದಿಯವರ ಅಮೃತ ಕಾಲದಲ್ಲಿ. ಇನ್ನು ಸೂಕ್ಷ್ಮ, ಸಣ್ಣ, ಮಧ್ಯಮ ಕೈಗಾರಿಕೆಗಳ ವಿಷಯಕ್ಕೆ ಬರೋದಾದ್ರೆ ಉದ್ಯೋಗ ಸೃಷ್ಟಿಯ ಬೆನ್ನೆಲುಬಾಗಿರೋ MSMEಗಳು ಗ್ರಾಮೀಣ ಉದ್ಯೋಗದಲ್ಲಿ ಬರೋಬ್ಬರಿ 52% ಪಾಲು ಹೊಂದಿದೆ. ಆದ್ರೆ ಅವುಗಳ ರಫ್ತಿನ ಪಾಲು ಕೇವಲ 3 ವರ್ಷಗಳಲ್ಲಿ ಬೆಳೆಯೋದಿರ್ಲಿ 49% ಇಂದ 43% ಕುಸಿತ ಕಂಡಿದೆ. ಇದಲ್ಲದೆ 2014ರಿಂದ 2021ರ ನಡುವೆ Ford, General Motors, Harley Davidson, Carrefour ಸೇರಿದಂತೆ ಸುಮಾರು 2,700 ಬಹುರಾಷ್ಟ್ರೀಯ ಕಂಪನಿಗಳು ಮೋದಿ ಸರ್ಕಾರದ ಅದ್ಭುತ ವ್ಯಾಪಾರ ಪರಿಸರವನ್ನು ಕಂಡು ಭಾರತದಿಂದ ಆನಂದದಿಂದ ಹೊರಗೋಗಿದೆ. ಯಾಕೆ ಗೊತ್ತಾ? ಭಾರತ ಸರ್ಕಾರ ರೂಪಿಸಿರುವಂತ ಕಠಿಣ ನಿಯಮಗಳು, ಹೆಚ್ಚಿನ ಸುಂಕ ಮತ್ತು ವ್ಯಾಪಾರ ನಡೆಸಲು ಇರುವಂತ ಅತ್ಯಂತ ಸುಲಭ ಅಡೆತಡೆಗಳು. ಸುಲಭವಾಗಿ ಅರ್ಥ ಆಗುವಾಗೆ ಹೇಳ್ಬೇಕಂದ್ರೆ ವ್ಯಾಪಾರ ಮಾಡಕ್ಕೆ ಈಸಿ ಮಾಡ್ತೀವಿ ಅಂತ ಹೇಳಿ ಕಷ್ಟ ಮಾಡಿರೋದ್ರಿಂದಾನೇ ಇದೇ ಅಲ್ವಾ ಇವರ ಈಸ್ ಆಫ್ ಡೂಯಿಂಗ್ ಬ್ಯುಸಿನೆಸ್ ಅಂದ್ರೆ. ಆದ್ರೆ ಮೋದಿ ಸರ್ಕಾರ ಮಾತ್ರ ಕೈಲಾಗದವರು ಮೈಪರ್ಚ್ಕೊಂಡ್ರು ಅನ್ನೋ ಹಾಗೆ ತಮ್ಮ ವೈಫಲ್ಯಗಳನ್ನ ಬೇರೆಯವ್ರ ಮೇಲೆ ಎತ್ತಾಕ್ತಾರೆ ಬಿಡಿ. ಇನ್ನ ಆತ್ಮನಿರ್ಭರ ಭಾರತ ನಿಜವಾಗ್ಲೂ ಒಂದು ಪರಿಹಾರನ, ಜನರ ದಿಕ್ ತಪ್ಪಿಸೋ ಇನ್ನೊಂದು ಪ್ರಯತ್ನನ? ಇದನ್ನ ಆತ್ಮನಿರ್ಭರ ಭಾರತ ಅನ್ನೋಕ್ಕಿಂತ ಮಿತ್ರ ಭಾರತ ಅಥವಾ ಅದಾನಿ ಅಂಬಾನಿ ನಿರ್ಭರ ಭಾರತ ಅನ್ನೋದೇ ಹೆಚ್ಚು ಸೂಕ್ತ ಅನ್ಸುತ್ತೆ. ಈ ಆತ್ಮನಿರ್ಭರದ ಹೆಸರಲ್ಲಿ 3,000ಕ್ಕೂ ಹೆಚ್ಚು ಉತ್ಪನ್ನಗಳ ಮೇಲೆ ಆಮದು ಸುಂಕವನ್ನ ಹೆಚ್ಚಿಸಲಾಗಿದೆ. ಭಾರಿ ಅಡ್ವರ್ಟೈಸ್ಮೆಂಟ್ ನೀಡಿ ಘೋಷಿಸಿದಂತ PLI ಯೋಜನೆಗಳನ್ನ ಈಗ ಯಶಸ್ವಿಯಾಗಿ ವಾಪಸ್ ಪಡೆಯಲಾಗ್ತಿದೆ. ಅಷ್ಟೇ ಅಲ್ಲ, ಮೋದಿ ಅವರ ಆಪ್ತ ಮಿತ್ರರಾದ ಅದಾನಿ ಅಂಬಾನಿ ಅಂತಹ ಕೈಗಾರಿಕೋದ್ಯಮಿಗಳನ್ನ ಮಾತ್ರ ದೇಶ ಉದ್ಧಾರ ಮಾಡೋ ರಾಷ್ಟ್ರೀಯ ರಕ್ಷಕರು ಅಂತ ಬಿಂಬಿಸಲಾಗ್ತಿದೆ. ಅನ್ನ ಹಾಳಾದ್ರೂ ಚಿಂತೆ ಇಲ್ಲ, ಉಪ್ಪಿಟ್ಟು ಕಳ್ಸೋದು ತಪ್ಪಬಾರ್ದು ಅನ್ನೋ ಹಾಗೆ ಬಡವರ ಬದುಕು ಹಾಳಾದ್ರೂ ಪರವಾಗಿಲ್ಲ, ತಮ್ಮ ಮಿತ್ರರಿಗೆ ಲಾಭ ಆಗ್ಬೇಕು ಅಷ್ಟೇ ಇವರಿಗೆ. ಇವರ ನೀತಿಗಳು ಹೇಗಿದೆ ಅಂದ್ರೆ ಹೊಸ ಲೈಸೆನ್ಸ್ ರಾಜ್ ಸೃಷ್ಟಿಗೆ ಕಾರಣ ಆಗಿ ಸ್ಪರ್ಧೆ, ನಾವೀನ್ಯತೆ ಮತ್ತೆ ಸಣ್ಣ ಬಿಸ್ನೆಸ್ ಗಳಿಗೆ ತೀವ್ರ ಅಡ್ಡಿ ಆಗ್ತಿದೆ. ಉದಾಹರಣೆಗೆ ಐಫೋನ್ ಗಳನ್ನ ಭಾರತದಲ್ಲಿ ಜೋಡಿಸಲಾಗ್ತದೆ, ಆದ್ರೂ ಇದರ ಒಟ್ಟು ಮೌಲ್ಯ ಸರಪಳಿ ಕೇವಲ 4% ಮಾತ್ರ. ಆದ್ರೆ ಇದಕ್ಕೆ ಭಾರತ ಸರ್ಕಾರನೇ 6% ಸಬ್ಸಿಡಿ ಪಾವತಿ ಮಾಡುತ್ತೆ. ಅಂದ್ರೆ ನಮ್ ತೆರಿಗೆದಾರರ ಹಣದಿಂದ ಆಪಲ್ ಕಂಪನಿಗೆ ಇವರು ಸಬ್ಸಿಡಿ ಕೊಡ್ತಿದ್ದಾರೆ. ಇದೇನಾ ಇವರ ಮೇಕ್ ಇನ್ ಇಂಡಿಯಾದ ದಿವ್ಯ ದೃಷ್ಟಿ? ಜೊತೆಗೆ ಮೋದಿ ಸಾಹೇಬ್ರ ಮೂರ್ಖತನದಿಂದ ಭಾರತ ಒಂದು ದೊಡ್ಡ ಜಾಗತಿಕ ಅವಕಾಶವನ್ನೇ ಕಳ್ಕೊಂಡಿದೆ. ಚೀನಾ ಕಡಿಮೆ ವೆಚ್ಚದ ಉತ್ಪಾದನಾ ಮಾರುಕಟ್ಟೆಯಲ್ಲಿ 150 ಶತಕೋಟಿ ಡಾಲರ್ ನಷ್ಟವನ್ನ ಅನುಭವಿಸಿತ್ತು. ಆಗ ಅದರ ಲಾಭ ಪಡಿಬಹುದಾಗಿದ್ದ ಭಾರತ ಆ ಅವಕಾಶವನ್ನ ಬಳಕೆ ಮಾಡಿಕೊಳ್ಳುವಲ್ಲಿ ಅದ್ಭುತವಾಗಿ ವಿಫಲ ಆಯಿತು. ಈ ಮಧ್ಯೆ ಇದರ ಉಪಯೋಗವನ್ನ ವಿಯೆಟ್ನಾಂ ಮತ್ತು ಬಾಂಗ್ಲಾದೇಶದಂತ ಚಿಕ್ಕ ದೇಶಗಳು ದಕ್ಷತೆಯಿಂದ ಬಳಸ್ಕೊಳ್ತು. ನಾವು ಯಾಕೆ ಸಮರ್ಥವಾಗಿದ್ರೂ ಹಿಂದೆ ಉಳಿದ್ವಿ? ಯಾಕಂದ್ರೆ ನಮ್ ಕೈಯಲ್ಲಿ ಕಲ್ಲಿರ್ಬೇಕಾದ್ರೆ ನಾವು ಬೆನ್ನೆ ಹುಡ್ಕೋಕ್ ಹೋಗಲ್ಲ ಅದಕ್ಕೆ. ಮತ್ತೆ ಇನ್ನೊಂದು ಅತ್ಯಂತ ದುರದೃಷ್ಟಕರ ವಿಷಯ ಏನಂದ್ರೆ, ವಿಶ್ವದ ಅತ್ಯಂತ ದೊಡ್ಡ ಮುಕ್ತ ವ್ಯಾಪಾರ ಒಕ್ಕೂಟವಾದ RCEP ಇಂದ ಭಾರತ ಹೊರಗುಳಿಯುವ ನಿರ್ಧಾರ ತೆಗೆದುಕೊಂಡಿತ್ತು. ಮೋದಿ ಅವರಿಗೆ RCEP ಅಂದ್ರೆ ಏನು ಅಂತ ಇದುವರೆಗೂ ಅರ್ಥ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ. ಒಟ್ನಲ್ಲಿ ಮೋದಿ ಅವರ ಅಮೋಘ ಕಾಲದಲ್ಲಿ ಭಾರತ ಎಲ್ಲಾ ವಿಭಾಗಗಳಲ್ಲೂ ವಿಶೇಷವಾಗಿ ಕುಸಿತದ ಹಾದಿ ಹಿಡಿದಿರೋದು ಭವಿಷ್ಯದಲ್ಲಿ ಭಾರತ ತಲುಪಬಹುದಾದ ಕತ್ತಲ ಹಾದಿಯ ಅತ್ಯಂತ ಅಪಾಯಕಾರಿ ಮುನ್ಸೂಚನೆ. ಹಾಗಾದ್ರೆ ಮುಂದಿನ ದಾರಿ ಏನು? ಭಾರತ ಈಗ ನೆಚ್ಕೊಂಡಿರುವಂತ ಮೋದಿ ಅವರ ಆಪ್ತ ಮಿತ್ರ ಕೈಗಾರಿಕೋದ್ಯಮಗಳನ್ನ ರಕ್ಷಿಸೋದನ್ನ ಬಿಟ್ಟು ಭಾರತದ ಅಸಲಿ ಶಕ್ತಿಯಾಗಿರುವಂತ ಮಾನವ ಸಂಪನ್ಮೂಲದಲ್ಲಿ ಹೂಡಿಕೆ ಮಾಡಬೇಕು. ಮೇಕ್ ಇನ್ ಇಂಡಿಯಾ ಬದಲಿಗೆ ಇನ್ವೆಂಟ್ ಇನ್ ಇಂಡಿಯಾ ಕಡೆಗೆ ಗಮನ ಹರಿಸಬೇಕು. ಉನ್ನತ ಶಿಕ್ಷಣ, ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಹಾಗೂ ಜಾಗತಿಕ ಸ್ಪರ್ಧಾತ್ಮಕತೆಯಲ್ಲಿ ಹೂಡಿಕೆ ಮಾಡಬೇಕು. ಬಂಡವಾಳ ಭರಿತ ಸಬ್ಸಿಡಿಗಳ ಬದಲು ಕಾರ್ಮಿಕ ಭರಿತ ರಫ್ತು ವಲಯಗಳನ್ನು ಗುರಿಯಾಗಿಸಬೇಕು. ಈ ಸಲಹೆಗಳು ಮೋದಿ ಅವರಿಗೆ ಕಹಿ ಅನ್ನಿಸ್ಬೋದು. ಯಾಕಂದ್ರೆ ದೇಶದ ಅಭಿವೃದ್ಧಿಗಿಂತ ಅವರ ಆಪ್ತ ಮಿತ್ರರ ಉದ್ಧಾರ ಅಷ್ಟೇ ಮೋದಿ ಅವರಿಗೆ ಮುಖ್ಯ ಆಗಿರೋದು. ಅಂತಿಮವಾಗಿ ಹೇಳೋದಾದ್ರೆ, ಮೇಕ್ ಇನ್ ಇಂಡಿಯಾ ಅನ್ನೋ ಅದ್ಭುತ ಪರಿಕಲ್ಪನೆ ವಿಫಲವಾಗಿದ್ದು ಕಳಪೆ ನಿಯಮಗಳು ಹಾಗೂ ನಿರ್ವಹಣೆಯಿಂದ ಮತ್ತು ಅನುಷ್ಠಾನ ಮಾಡುವಲ್ಲಿ ಎಡವಿದ್ದರಿಂದ. ಉತ್ಪಾದನಾ ವಲಯ ಮೋದಿ ಅವರ ನೆಚ್ಚಿನ ಸ್ಲೋಗನ್ಗಳಿಂದ ಬೆಳೆಯಲ್ಲ. ಅದಕ್ಕೆ ದೂರದೃಷ್ಟಿಯ ನೀತಿ, ಸ್ಥಿರವಾದ ನಿಯಮಗಳು ಮತ್ತು ಮಾನವ ಸಂಪನ್ಮೂಲ ಹಾಗೂ ಹೊಸ ಆಲೋಚನೆಗಳು ಬೇಕು. ನಮ್ಮ ಹಿರಿಯರು ಹೇಳೋ ಹಾಗೆ ಮಾತಿಗಿಂತ ಕೃತಿನೇ ಮೇಲಲ್ವಾ? ಕೇವಲ ಮಾತುಗಳಿಂದ ಹೊಟ್ಟೆ ತುಂಬಲ್ಲ, ಅದೊಂಥರ ಖಾಲಿ ಡಬ್ಬ ಸದ್ದು ಹೆಚ್ಚು ಅನ್ನೋ ಕತೆ ಆಗ್ಬಿಡುತ್ತಷ್ಟೇ ನಮ್ಮ ಮೋದಿ ಅವರ ಹಾಗೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಾಗೆ ಭಾರತಕ್ಕೆ ಪ್ರಮುಖ ಉತ್ಪಾದನಾ ಕೇಂದ್ರವಾಗಬಲ್ಲ ಅವಕಾಶಗಳು ಇನ್ನ ಇದೆಯಾ, ಅಥವಾ ಸೇವಾ ವಲಯ ಮತ್ತು ತಂತ್ರಜ್ಞಾನದ ಮೇಲೆ ಭಾರತ ಹೆಚ್ಚು ಗಮನ ಹರಿಸ್ಬೇಕಾ? ನಿಮ್ಗೇನ್ ಅನ್ಸುತ್ತೆ? ದಯಮಾಡಿ ಕಮೆಂಟ್ಗಳಲ್ಲಿ ತಿಳಿಸಿ. ಇದೇ ರೀತಿ ವಾಸ್ತವ ಸಂಗತಿಗಳ ಆಧಾರದ ಮೇಲೆ ವಿಷಯಗಳನ್ನು ವಿಶ್ಲೇಷಣೆ ಮಾಡೋ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಈ ವಿಡಿಯೋವನ್ನ ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಲಿ ಸಿಗೋಣ. ನಮಸ್ಕಾರ.